ನಾವೀಗ ಹೋಗ್ತಾ ಇರೋವಂಥ ಜಾಗ, ಈ ಜಾಗದೊಳಗಡೆ ಇಪ್ಪತ್ತೇಳು ವರ್ಷ ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಯೋದು ಬ್ಯಾನ್ ಮಾಡಿಬಿಟ್ಟಿದ್ರು, ತೆಗಿಲೇಬಾರ್ದಾಗಿತ್ತು. ಆದರೆ ಈಗ ಇತ್ತೀಚೆಗೆ ಈ ದಿನದಿಂದ ಮೂರು ವರ್ಷದ ಹಿಂದೆಯಿಂದ ಸ್ವಲ್ಪ ಲಿಬ್ರಲ್ ಆಗಿದೆ, ವಿಡಿಯೋ ಆಗಲಿ ಫೋಟೋ ಆಗಲಿ ಎಲ್ಲ ತೆಕ್ಕೊಬೋದು. ಹಂಗಾದ್ರೆ ಯಾವ್ದು ಈ ಜಾಗ ಗುರು? ಉಜ್ಬೇಕಿಸ್ತಾನದ ಯಾವುದೇ ಮೆಟ್ರೋ ತಗೊಳ್ಳಿ, ಮೂರು ವರ್ಷದ ಹಿಂದೆ ಈ ಥರ ಏನಾದರೂ ವಿಡಿಯೋ ಮಾಡ್ತಾ ಇದ್ರೆ ಸೀದಾ ತಗೊಂಡೋಗಿ ಜೈಲ್ಗೆ ಹಾಕ್ಬಿಡ್ತಾ ಇದ್ರು, ಫುಲ್ಲು ಸ್ಟ್ರಿಕ್ಟು ಆ ಟೈಮಲ್ಲಂತೂ. ಆದರೆ ಮೂರು ವರ್ಷದಿಂದ ಸ್ವಲ್ಪ ಬದಲಾಗಿದೆ ಕಾಲ. ಮೆಟ್ರೋಲ್ ಅಂಥದ್ದು ಏನಿದೆ? ಸೆಕ್ಯೂರಿಟಿ ಇಶ್ಯೂಸ್ ಗುರು, ಉಜ್ಬೇಕಿಸ್ತಾನದ ಸೆಕ್ಯೂರಿಟಿ ಇಶ್ಯೂಸಿಂದ ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ. ಮತ್ತು ನಿಮ್ಗೆ ಇನ್ನೊಂದು ಹೇಳೋದು ಮರ್ತಿದ್ದೆ, ಮತ್ತು ಉಜ್ಬೇಕಿಸ್ತಾನ ಟೂರಿಸ್ಟ್ಗೆ ಓಪನ್ ಆಗಿರೋದು ಈ ಮೂರು ವರ್ಷದಿಂದ ಅಷ್ಟೇ. ದೇವರು, ರಷ್ಯಾದ ಮೆಟ್ರೋಗೂ ಉಜ್ಬೇಕಿಸ್ತಾನದ ಮೆಟ್ರೋಗೂ ಏನು ಡಿಫ್ರೆನ್ಸೇ ಇಲ್ಲ. ಯಾಕಂದರೆ ಇದು ಮುಂಚೆ ಸೋವಿಯತ್ ಯೂನಿಯನ್ನ ಭಾಗ ಆಗಿತ್ತಲ್ಲ ಉಜ್ಬೇಕಿಸ್ತಾನ. ರಷ್ಯಾದಲ್ಲಿ ಯಾವ ಥರ ಸೌಂಡ್ ಮಾಡ್ಕೊಂಡು ಮೆಟ್ರೋ ಹೋಗ್ತಿತ್ತು, ಅದೇ ಥರ ಸೇಮ್ ಟು ಸೇಮ್ ಮೆಟ್ರೋ ಇಲ್ಲೂ ಸೌಂಡ್ ಮಾಡ್ಕೊಂಡು ಹೋಗುತ್ತೆ, ಅದೇ ಮೆಟ್ರೋ. ಫುಲ್ಲು ಸೌಂಡು ಗುರು, ಒಳಗಡೆ ಕಿವಿ ಕಿತ್ತೋಗ್ಬಿಡುತ್ತೆ. ರಷ್ಯಾದ ಮೆಟ್ರೋಲಿ ಅರವತ್ತೈದು ರುಬೆಲ್ಸು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಓಡಾಡಿ. ಆದರೆ ಉಜ್ಬೇಕಿಸ್ತಾನದ ಸೋಮ್ಸಲ್ಲಿ ನೀವು ಹತ್ತು ಇಂಡಿಯನ್ ರೂಪಾಯಿ ಕೊಟ್ಬಿಟ್ಟು ಮೆಟ್ರೋ ಒಳಗಡೆ ಹೋಗ್ಬಿಟ್ರೆ ನೀವು ಯಾವ ಜಾಗದಿಂದ ಯಾವ ಜಾಗಕ್ಕೆ ಬೇಕಾದರೂ ಹೋಗ್ಬೋದು, ಅಥವಾ ದಿನನಿತ್ಯ ಅಲ್ಲೇ ಸುತ್ತಾಡ್ಕೊಂಡಾದರೂ ಇರ್ಬೋದು, ಏನು ಬೇಕಾದರೂ ಮಾಡ್ಕೊಬೋದು. ಹತ್ತು ರೂಪಾಯಿ. ದೇವರು, ಈ ಸ್ಟ್ರೀಟು ಭಾರತದ ಎರಡನೇ ಪ್ರಧಾನಮಂತ್ರಿ ಅಂದರೆ ನಮ್ಮೆಲ್ಲರ ಹೆಮ್ಮೆಯ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಹೆಸರಲ್ಲಿದೆ ಈ ಸ್ಟ್ರೀಟು. ಉಜ್ಬೇಕಿಸ್ತಾನದ ಕ್ಯಾಪಿಟಲ್ಲು ಟಾಷ್ಕಂಟಲ್ಲಿ ಹಾಕಿದ್ದಾರೆ. ಮತ್ತೆ ನೋಡಿ ಶಾಸ್ತ್ರೀಜಿ ಅವರ ಸ್ಟ್ರೀಟು ಈಗ ತಾನೇ ಅಲ್ಲಿಂದ ಹಾಗೆ ನಡ್ಕೊಂಬಂದೆ ನೋಡಿ. ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಿ ಭಾರತದ ಮತ್ತೆ ಪಾಕಿಸ್ತಾನ ಯುದ್ಧ ನಡೆದಾಗ ಭಾರತದ ಸೈನಿಕರು ಎಲ್ ಒ ಸಿ ದಾಟ್ಬಿಟ್ಟು ಪಾಕಿಸ್ತಾನದ ಲಾಹೋರ್ನಲ್ಲಿ ಭಾರತದ ಧ್ವಜವನ್ನ ನೆಟ್ಬಿಟ್ಟಿದ್ರು. ಅದಾದ್ಮೇಲೆ ಭಾರತ ಮತ್ತೆ ಪಾಕಿಸ್ತಾನದ ಮಧ್ಯ ಶಾಂತಿ ಕಾಪಾಡಕ್ಕೆ ಸೋವಿಯತ್ ಯೂನಿಯನ್ ಏನ್ ಮಾಡ್ತು, ಭಾರತ ಮತ್ತೆ ಪಾಕಿಸ್ತಾನದ ದಿಗ್ಗಜರನ್ನ ಭಾರತಕ್ಕೆ ಕರೆಸ್ಕೊಂಡು ಆ ಪೀಸ್ ಟ್ರೀಟಿಯಲ್ಲಿ ಭಾರತದ ಪ್ರಧಾನಿ ಹಾಗೂ ಪಾಕಿಸ್ತಾನದ ಪ್ರಧಾನಿ ಟಾಷ್ಕಂಟ್ಗೆ ಬಂದು ಸೈನ್ ಮಾಡಿದ್ರು. ಸೈನ್ ಮಾಡಿದಂಥ ಮಾರನೇ ದಿನ ನಮ್ಮ ಶಾಸ್ತ್ರೀಜಿಯವರು ಇದೇ ಟಾಷ್ಕಂಟ್ನಲ್ಲಿ ಹುತಾತ್ಮರಾದರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಒಂದು ನ್ಯಾಚುರಲ್ ಡೆತ್ ಅಂತಾರೆ, ಆದರೆ ಅವರ ಸಾವಿನ ಹಿಂದೆ ಹಲವಾರು ಥಿಯರಿಗಳಿದೆ. ಆ ಥಿಯರಿಗಳಿಗೆಲ್ಲ ಇದುವರೆಗೂ ಈ ದಿನದವರೆಗೂ ಉತ್ತರನೇ ಸಿಕ್ಕಲಿಲ್ಲ.